ನೋಡಿ ಫ್ರೆಂಡ್ಸ್, ನಮ್ಮ ಕಿಟಕಿಯಲ್ಲಿ ಫಸ್ಟ್ ಫ್ಲೋರಲ್ಲಿ ಪಕ್ಷಿ ಗೂಡು ಕಟ್ಬಿಟ್ಟಿದೆ. ಆ ಗೂಡು ಕಟ್ಬಿಟ್ಟು ಮೊಟ್ಟೆ ಇಟ್ಬಿಟ್ಟು ಅದ್ರ ಮೇಲೆ ಕೂತ್ಕೊಂಡಿದೆ. ಮಕ್ಕಳು ಊರಿಗೆ ಹೋಗಿದ್ದರು, ರಜಾ ಇದೆ ಅಂತ. ಹಂಗಾಗಿ ಸೈಲೆಂಟಾಗಿದ್ದಿದ್ದಕ್ಕೆ ಕಿಟಕಿಯಲ್ಲಿ ಬಟ್ಟೆ ಒಣಗಾಕೋ ಸ್ಟ್ಯಾಂಡ್ ಇತ್ತು, ಅಲ್ಲಿ ಕಟ್ಬಿಟ್ಟು ಅದರಲ್ಲಿ ಕೂತ್ಕೊಂಡಿದೆ. ಎಷ್ಟೊಂದು ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಪಕ್ಷಿಗಳಿಗೆ ಒಳ್ಳೆ ವಾತಾವರಣ ಸಿಕ್ಕಿದ್ರೆ ಸಾಕು, ಅಲ್ಲೇ ಗೂಡು ಕಟ್ಬಿಡುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.